ಮನುಷ್ಯ ಜೀವಿತದ ಉದ್ದೇಶ ಏನು? ಮುಕ್ತಿಯನ್ನು ಪಡ್ಕೊಳ್ಳೋದು. ದಿನನಿತ್ಯದ ಪತ್ರಿಕೆಗಳನ್ನು ಓದಿ ಜಾಣರಾಗಿ ಕೆಲಸವನ್ನು ಪಡ್ಕೊಂಡು ಒಳ್ಳೆಯ ಸಂಸಾರ ಮತ್ತು ಸ್ಥಿತಿಗತಿಗಳನ್ನ ಪಡ್ಕೊಂಡವರು ತುಂಬ ಜನ ಕಾಣೆಯಾಗೋಗಿದ್ದಾರೆ. ಬುದ್ಧನಿಗೇನು ಕಡಿಮೆ ಇತ್ತು? ಏನೂ ಕಡಿಮೆ ಇರಲಿಲ್ಲ, ಎಲ್ಲ ಜಾಸ್ತಿನೇ ಆಗಿತ್ತು ಸ್ವಲ್ಪ. ಬುದ್ಧನಿಗೆ ಹುಚ್ಚಿಡಿದು ಮನೆಯನ್ನು ಬಿಟ್ಟು ಹೋಗಿದ್ದಿದ್ರೆ ಯಾರಾದರೂ ಹುಚ್ಚನ್ನು ಪೂಜೆ ಮಾಡ್ತಿದ್ರಾ? ಅವನ ದೇಹನೂ ಇಲ್ಲ, ಅವನ ಅಸ್ತಿತ್ವನೂ ಇಲ್ಲ, ಅವನ ಪರಂಪರೆನೂ ಇಲ್ಲ, ಅವನ ಇದೂ ಇಲ್ಲ. ಆದರೆ ಅವನ ಮಾತು ಅಂದ ತಕ್ಷಣ ಕಿವಿ ನೆಟ್ಟಗಾಗ್ತವೆ. ಯಾಕೆ? ಸಿದ್ಧಾರ್ಥ ಬುದ್ಧನಾದ ಗಳಿಗೆನಲ್ಲಿ ಅನ್ನಿಸ್ತಂತೆ ಜಗತ್ತಿಗೆಲ್ಲರಿಗೂ ಜ್ಞಾನ ಆಗೋಗಿದೆ ಅಂತ ಅನ್ನಿಸ್ತಂತೆ.
ಕನ್ನಡ ದಿನಪತ್ರಿಕೆ ವಿಜಯ ಕರ್ನಾಟಕ, ಆಧ್ಯಾತ್ಮಿಕ ವಾರಪತ್ರಿಕೆ ಬೋಧಿವೃಕ್ಷ ಮತ್ತು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸಂಯುಕ್ತಾಶ್ರಯದಲ್ಲಿ ವಿಶೇಷ ಸತ್ಸಂಗ ಕಾರ್ಯಕ್ರಮವು ಬೆಂಗಳೂರಿನ ವಿಜಯನಗರದಲ್ಲಿರುವ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಸೆಪ್ಟೆಂಬರ್ 6, 2025ರಂದು ಜರುಗಿತು.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿ.
Adichunchanagiri ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ nirmalanandanatha ಮಹಾಸ್ವಾಮೀಜಿಯವರು ಆಶೀರ್ವಚನ ನೀಡಿ ಹರಸಿದರು.
ಬದುಕಿನ ಮೂಲ ಉದ್ದೇಶ ಏನು ಅಂತ ನಾವು ಕೇಳ್ಕೊಂಡ್ವಾ ಅಂತ ನಾವು ಕೇಳ್ತಾ ಇದ್ದೀವಿ. ಎಂದಾಗಾದರೂ ಅನಿಸುತ್ತೆ ನಮಗೆ, ಸ್ವಲ್ಪ ಸಂಸ್ಕಾರ ಒಂದಿಷ್ಟು ಇದ್ದದ್ದೇ ಆದರೆ ಒಂದು ಸಲ ಅನಿಸುತ್ತೆ, ಏನು ನನ್ನ ಬದುಕಿನ ಮೂಲ ಉದ್ದೇಶ ಏನು? ಕೇವಲ ಓದಿ ದೇಹವನ್ನು ಬೆಳೆಸಿ ಮತ್ತೆ ದೇಹ ಕ್ಷೀಣ ಆಗ್ತಾ ಇದೆ, ಇಂತಹದ್ದಕ್ಕೋಸ್ಕರ ಹುಟ್ಟಿ ಬರಬೇಕಾ ಅಂತ ನಿಜವಾದ ಪ್ರಶ್ನೆ ಆಮೂಲಾಗ್ರವಾಗಿ ಅಂತರ್ಯದಿಂದ ಬಂತು ಅಂತಂದರೆ ಉತ್ತರ ನಮಗೆ ಸಿಗಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾವುದು ಅಂತ ಹೇಳಿದರೆ, ನಮ್ಮ ಪರಂಪರೆಯಲ್ಲಿ ಹೇಳೋದಾದರೆ ಮುಕ್ತಿಯೇ ಪರಮ ನಮ್ಮ ಸಂಪದ. ಮನುಷ್ಯ ಜೀವಿತದ ಉದ್ದೇಶ ಏನು? ಮುಕ್ತಿಯನ್ನು ಪಡ್ಕೊಳ್ಳೋದು. ಮುಕ್ತಿ ಅಂದರೆ ಏನು? ಮುಕ್ತಿ ಅಂದರೆ ಏನು ಅಂತ ಗೊತ್ತಾಗೋದು ಬೇರೆ ವಿಚಾರ. ಆದರೆ ಈ ದಾರಿಲಿ ಹೊರಟವ್ರು ಯಾರಾದರೂ ಇದ್ದಾರಾ ಅಂತ ಯೋಚನೆ ಮಾಡಿದರೆ, ಬಹುಶಃ ದಿನನಿತ್ಯದ ಪತ್ರಿಕೆಗಳನ್ನು ಓದಿ ಜಾಣರಾಗಿ ಕೆಲಸವನ್ನು ಪಡ್ಕೊಂಡು ಒಳ್ಳೆಯ ಸಂಸಾರ ಮತ್ತು ಸ್ಥಿತಿಗತಿಗಳನ್ನ ಪಡ್ಕೊಂಡವರು ತುಂಬ ಜನ ಕಾಣೆಯಾಗೋಗಿದ್ದಾರೆ. ಹೌದಾ? ತುಂಬ ಜನ ಕಾಣೆಯಾಗಿದ್ದಾರೆ. ಕೋಟ್ಯಾಂತರ ಜನ ಬಂದು ಕೋಟ್ಯಾಂತರ ಜನ ಹೋಗಿದ್ದಾರೆ. ಆದರೆ ಅವ್ರು ಎಷ್ಟು ಜನಗಳು ನೆನಪಲ್ಲಿದ್ದಾವೆ? ಆದರೆ ಇನ್ನೊಂದು ಬದುಕು ಬೋಧಿ ವೃಕ್ಷದಂಥ ಜ್ಞಾನದ ಮಾತುಗಳನ್ನು ಜ್ಞಾನದಕ್ಕೋಸ್ಕರ ಯಾರು ತಮ್ಮ ಬದುಕನ್ನು ಸಮರ್ಪಣೆ ಮಾಡಿದರೋ ಅವರು ಇವತ್ತಿಗೂ ಕೂಡ ಸಾವಿರ ಸಾವಿರ ವರ್ಷಗಳಾದ್ರೂ ಜನಮಾನಸದಲ್ಲಿ ಇನ್ನೂ ನೆಲೆ ನಿಂತಿದ್ದಾರೆ. ಬುದ್ಧ ಉದಾಹರಣೆಗೆ ತೆಗೆದುಕೊಳ್ಳಿ. ಬುದ್ಧನಿಗೇನು ಕಡಿಮೆ ಇತ್ತು? ಏನೂ ಕಡಿಮೆ ಇರಲಿಲ್ಲ, ಎಲ್ಲ ಜಾಸ್ತಿನೇ ಆಗಿತ್ತು ಸ್ವಲ್ಪ ಅವ್ರಿಗೆ. ಆ ಜಾಸ್ತಿ ಆದ ಸಂದರ್ಭದಲ್ಲಿ ಪ್ರಶ್ನೆ ಬಂತು, ಇದು ಬದುಕ?
ಏನು ವಯಸ್ಸು 70-80 ಆಗಿರಲಿಲ್ಲ, ಕೇವಲ 29 ಆಗಿತ್ತು ಅವರಿಗೆ. 70-80 ಆಗಿರಲಿಲ್ಲ, ಕೇವಲ 29. 29 ವರ್ಷದ ಬದುಕನ್ನು ಯಾವ ರೀತಿ ಸಾಗಿಸಿದ್ರು ಅಂತಂದರೆ Buddha ನ ಬದುಕಿನ ಚರಿತ್ರೆಯನ್ನು ನೋಡಿದರೆ ಗೊತ್ತಾಗುತ್ತೆ. ಎಂದೂ ಕೂಡ ಸಾಮಾನ್ಯ ಹುಡುಗನಾಗಿ, ಈವನ್ ತಾಯಿ ಯಶೋಧರನ ಮದುವೆಯಾದ ನಂತರದಲ್ಲಿಯೂ ಕೂಡ ಬಹುಶಃ ಆ ಮನುಷ್ಯ ಒಂದು ಕ್ಷಣವನ್ನು ಕೂಡ ಅನ್ಮೈಂಡ್ಫುಲ್ಲಾಗಿ ಕಳೆದಿರ್ಲಿಕ್ಕಿಲ್ಲ. ಇಲ್ಲ ಅಂತಂದ್ರೆ 29 ವಯಸ್ಸಿಗೆನೇ ಬದುಕು ಅಂದರೆ ಏನು ಅಂತ ಪ್ರಶ್ನೆ ಮೂಡ್ತಾ ಇರಲಿಲ್ವೇನೋ. 29 ವರ್ಷ ಆಗ ಹೊತ್ತಿಗೆ ಅವರ ಬದುಕಿನ ಹುಡುಕಾಟದ, ಉತ್ತರದ ಹುಡುಕಾಟದ ಪ್ರಶ್ನೆ ಯಾವ ಮಟ್ಟಕ್ಕೆ ತಲುಪಿದ್ದಿರಬಹುದು ಅಂತಂದರೆ, ನಾನು ಯಾವಾಗಲೂ ಹೇಳ್ತಿರ್ತೇನೆ, 100 ಡಿಗ್ರಿ ರೀಚ್ ಆಗ್ತಾ ಇದ್ದಂಗೆ ಏನಾಗುತ್ತೆ? ನೀರು ಏನಾಗುತ್ತೆ? ಆವಿಯಾಗಿ ಹೋಗ್ತದೆ. ಹಾಗೆ ಕೆಲವರಿಗೆ 99 ವರ್ಷಕ್ಕೆ 100 ಡಿಗ್ರಿ ರೀಚ್ ಆಗುತ್ತೆ, ಅಥವಾ 90 ಜನ್ಮಗಳ ನಂತರದಲ್ಲಿ ರೀಚ್ ಆಗ್ಬೋದು. Buddha ನಿಗೆ ಎಷ್ಟನೇ ವಯಸ್ಸಿಗಾಯಿತು? ಎಷ್ಟು ವಯಸ್ಸು? 500ನೇ ಜನ್ಮದ 29ನೇ ವಯಸ್ಸು. ಆದರೆ ಎಷ್ಟು ದೇಹಗಳಾಗಿ ಹೋಗಿತ್ತು? 499 ದೇಹಗಳು ಅಳಿದು 500ನೇ ಜನ್ಮ ಬಂದಾಗ ಆ 500ನೇ ದೇಹದಲ್ಲಿ 29 ವಯಸ್ಸಿಗೆ ಆವಿಯಾಯಿತು. ನಾವು ಸ್ವಲ್ಪ ಹಾಗೆ ಯೋಚನೆ ಮಾಡಿ, ನಮ್ಮ ದೇಹ ಎಷ್ಟನೇದು ಇದು ಲೆಕ್ಕ ಹಾಕ್ತೀರಾ? ಹಾಗೆ ಒಂದು ದಿನ ಬರ್ತದೆ, ಅಂತಹ ದಿನ ಬಂದಾಗ ನಮ್ಮದು ಕೂಡ ಆವಿ ಆಗಲಿಕ್ಕೆ ತಯಾರಾಗುತ್ತೆ. ಅಂತಹದೊಂದು ಬದುಕಿದೆ ಅಂತಕ್ಕಂತಹದ್ದನ್ನು ಯಾಕೆ ನಮಗೆ ಅವರ ಬದುಕಿನ ಮುಖಾಂತರ ನಮಗೆ ಗೊತ್ತಾಗುತ್ತೆ ಅಂತಂದರೆ, ಅವ್ರನ್ನ ಯಾಕೆ ಪೂಜೆ ಮಾಡ್ತಾ ಇದ್ದೀವಿ? Buddha ನಿಗೆ ಹುಚ್ಚಿಡಿದು ಮನೆಯನ್ನು ಬಿಟ್ಟು ಹೋಗಿದ್ದಿದ್ರೆ ಯಾರಾದರೂ ಹುಚ್ಚನ್ನು ಪೂಜೆ ಮಾಡ್ತಿದ್ವಾ? ಮಹಾವೀರ ರಾಜಕುಮಾರನಾಗಿದ್ದಂಥವನು ಅವನ್ನ ಪೂಜೆ ಮಾಡ್ತಾಯಿದ್ರ? ಅದೆಷ್ಟೋ ನಮಗೆ ಬಹುಶಃ 5-6ನೇ ಶತಮಾನದಲ್ಲಿ ಗಂಗಾ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂಥ ಅಥವಾ ಗಂಗಾ ಸಾಮ್ರಾಜ್ಯ ಉತ್ತುಂಗ ಸ್ಥಿತಿಯಲ್ಲಿದ್ದ ದಿನಗಳಲ್ಲಿ, ನಮ್ಮ ಕೋಲಾರ ಭಾಗದಲ್ಲಿ ಗಂಗಾ ಸಾಮ್ರಾಜ್ಯ ಪ್ರಾರಂಭ ಆದ ಇನ್ನೂ ಆ ದಿನಗಳಲ್ಲಿ ಪಲ್ಲವ ರಾಜಕುಮಾರ ಒಬ್ಬ ರಾಜಕುಮಾರನಾಗಿದ್ದವನು ರಾಜ್ಯವನ್ನು ಬಿಟ್ಟು ಹೊರಟೋದ. ಅವನ ಹೆಸರೇನು? ಬೋಧಿಧರ್ಮ ಅಂತ. ಅವನಾಗಬೇಕಾಗಿದ್ದದ್ದೇನು? ಚಕ್ರವರ್ತಿ ಆಗಬೇಕಾಗಿತ್ತು. ಆದದ್ದೇನು? ಒಬ್ಬ ಬೌದ್ಧ ಸನ್ಯಾಸಿಯಾಗಿ ಹೋದ. ಅವರೆಲ್ಲರನ್ನು ಕೂಡ ನೆನಪು ಮಾಡಿಕೊಂಡು ಪೂಜೆ ಮಾಡ್ತೇವೆ, ಅವರ ಮಾತುಗಳನ್ನ ಕೇಳ್ತೇವೆ. ನೋಡಿ, ಎದುರುಗಡೆ ಇರ್ತಕ್ಕಂಥ ಅಪ್ಪ ಅಮ್ಮನ ಮಕ್ಕಳು ಮಾತನ್ನು ಮಕ್ಕಳು ಕೇಳೋದಿಲ್ಲ, ನಾನು ಹೇಳಿದ ಮಾತು ನೀವು ಕೇಳೋದಿಲ್ಲ. ನಾನು ಇದ್ದೇನೆ, ನೀವು ಇದ್ದೀರಿ, ಮಾತುಗಳು ಇದ್ದಾವೆ, ಆದರೂ ಕೂಡ ಅವನ್ನು ಪಕ್ಕಕ್ಕೆ ಬಿಸಾಡ್ತೀರಿ. ಸಾವಿರ ಸಾವಿರ ವರ್ಷಗಳ ಹಿಂದೆ ಹೇಳಿ ಹೋದಂಥ ವ್ಯಕ್ತಿ ಇವತ್ತಿಗಿಲ್ಲ. ಅವನ ದೇಹನೂ ಇಲ್ಲ, ಅವನ ಅಸ್ತಿತ್ವನೂ ಇಲ್ಲ, ಅವನ ಪರಂಪರೆನೂ ಇಲ್ಲ, ಅವನ ಇದೂ ಇಲ್ಲ. ಆದರೆ ಅವನ ಮಾತು ಅಂದ ತಕ್ಷಣ ಕಿವಿ ನೆಟ್ಟಗಾಗ್ತವೆ. ಯಾಕೆ?
ಒಬ್ಬ ವಿವೇಕಾನಂದ ಎಂದು ಹಾಗೆ ಹೋದರು, ನಮ್ಮ ಕಣ್ಮುಂದೆ ಇಲ್ಲ. ಅವ್ರದ್ದು ಯಾವ್ದಾದ್ರು ಒಂದು ಕೊಟೇಶನನ್ನು, ಒಂದು ಮಾತನ್ನು ಕೇಳಿದರೆ ಬದುಕಿಗೆ ಒಂದಿಷ್ಟು ಖುಷಿ ಆಗುತ್ತಲ್ವ? ದೇವೇಂದ್ರನಾಥ ಟ್ಯಾಗೂರಿಗೆ ಅದೊಂದು 5000 ವರ್ಷದ ಹಿಂದಿನ ಒಂದು ಮಾತು ಬದುಕಿ ಭರವಸೆ ತಂದು ಕೊಟ್ಬಿಡ್ತಾರೆ. ಹೆಂಗೆ ಅಂದರೆ, ಯಾವುದೋ ಒಂದು ಹಂತಕ್ಕೆ ಹೋಗಿ ಅಲ್ಲಿ ತಲುಪಿದವರು ಆಡಿದ ಮಾತುಗಳು ದೇಹದ ಅವಶ್ಯಕತೆ ಇಲ್ಲ, ಕಾಲ ಮತ್ತು ದೇಶವನ್ನು ಮೀರಿ ಜನಸಮುದಾಯವನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತವೆ. ಅಂತಹ ಒಂದು ಸ್ಥಿತಿಗೆ ನಾವು ನೀವೆಲ್ಲರೂ ಕೂಡ ಇಂದಲ್ಲ ನಾಳೆ ಹೋಗ್ಬೇಕು ಅಂತ ಅನ್ಸೋದಿಲ್ವ? 499 ಜನ್ಮ ಮುಗಿಸಿ 500ನೇ ಜನ್ಮದಲ್ಲಿ ಸಿದ್ಧಾರ್ಥ ಎಂಬ ಹೆಸರಿನಲ್ಲಿ ಶುದ್ಧೋಧನಿಗೆ ಹುಟ್ಟಿದ ಆ ದೇಹ ಬುದ್ಧನಾಗಿ ಇವತ್ತಿಗೂ ಕೂಡ ಜಗತ್ತನ್ನು ಬೆಳಗ್ತಾ ಇದ್ದಾನೆ ಅಂತಂದರೆ, ಹಿಂದಿನ ಒಂದು ಸುಮ್ಮನೆ ಜಾತಕ ಕಥೆಗಳಲ್ಲಿ ಅವನದೇ ಒಂದು ಕತೆ ಬರ್ತದೆ, ಹೇಳ. ಅವನು ಹಿಂದಿನ ಜನ್ಮದಲ್ಲಿ, ಬುದ್ಧಂದು ಹಿಂದಿನ ಜನ್ಮದಲ್ಲಿ ಜಾತಕ ಕಥೆಗಳಲ್ಲಿ ಬರ್ತದೆ, ಯಾವುದೋ ಒಂದು ಜನ್ಮ ತುಂಬ ತುಂಟ ಹುಡುಗ ಇದ್ನಂತೆ. ತುಂಬ ತುಂಟ ಹುಡುಗ, ಸನ್ಯಾಸಿಗಳನ್ನ ಕಂಡ್ರೆ ಅವಹೇಳನ ಮಾಡೋದು, ಎಲ್ಲೆಲ್ಲಿ ಯಾವ್ಯಾವುದು ಶ್ರದ್ಧೆಯ ಕೇಂದ್ರ ಇದೆಯೋ ಅದನ್ನು ಕ್ವಶನ್ ಮಾಡೋದು, ಈ ರೀತಿಯ ಭಾವವನ್ನು ಬೆಳೆಸ್ಕೊಂಡಿದ್ದಂಥ ಮಿಸ್ಚಿವಿಯಸ್ ಯೂತ್ ಅವ. ಒಂದು ಸಲ ಕಾಡಿಗೆ ಹೋದ್ನಂತೆ. ಯಾಕೆ ಹೋದ? ಸುಮ್ಮನೆ ಹೋದ. ಮರದ ಕೆಳಗಡೆ ಒಬ್ಬ ಸನ್ಯಾಸಿ ಕುಳಿತಿದ್ನು. ನೋಡ್ದ ಅವನು. ಸಹಜವಾಗಿಯೇ ಚೇಷ್ಟೆ ಮಾಡೋ ಮನೋಭಾವನೆ ಇದ್ದಂಥ ಹುಡುಗನಿಗೆ, ಹಿಂದಿನ ಜನ್ಮದಲ್ಲಿ ಅದಾಗಿದ್ದವನಿಗೆ ಹೋಗಿ ಅವ್ರನ್ನ ಚೇಷ್ಟೆ ಮಾಡಬೇಕು ಅಂತ ಹತ್ರಕ್ಕೆ ಹೋದ್ನಂತೆ. ಮರದ ಕೆಳಗಡೆ ಕುಳಿತಿದ್ದವರು ಸನ್ಯಾಸಿ, ಹೋದವ ಈ ಹುಡುಗ, ಇನ್ನೂ ಪ್ರಜ್ಞೆ ಅರಳಿಲ್ಲ ಅವನಿಗೆ. ಚೇಷ್ಟೆ ಮಾಡಬೇಕು, ಅವರಿಗೆ ಕಾಟ ಕೊಡಬೇಕು, ತೊಂದರೆ ಕೊಡಬೇಕು ಅಂತ ಹೋದವನು ಏನು ಮಾಡ್ದ ಗೊತ್ತಾ? ಹೋಗಿ ಪಾದಕ್ಕೆ ನಮಸ್ಕಾರ ಮಾಡ್ದ. ಆಶ್ಚರ್ಯ ಆಗುತ್ತಾ? ಆಶ್ಚರ್ಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆ ಗೊತ್ತಾ? ಕಬ್ಬಿಣ ಅದೆಷ್ಟೇ ಚೇಷ್ಟೆ ಮಾಡಬೇಕು ಅಂತ ಅಯಸ್ಕಾಂತದ ಹತ್ರ ಹೋದರೆ ಏನಾಗುತ್ತೆ? ಅದು ನಮಗೆ ಗೊತ್ತಿರೋ ವಿಚಾರ. ಅಯಸ್ಕಾಂತದಂತೆ ಅರಳಿರ್ತಕ್ಕಂಥ ಒಬ್ಬ ಜ್ಞಾನಿ ವ್ಯಕ್ತಿ ಕುಳಿತಿದ್ದಾಗ ಕಬ್ಬಿಣ ಏನೇ ಚೇಷ್ಟೆ ಮಾಡಬೇಕು ಅಂತ ಹೋದ್ರೂ ಅದು ಸಹಜವಾಗಿಯೇ ಅಟ್ರ್ಯಾಕ್ಟ್ ಆಗುತ್ತೆ, ಅದು ಸಹಜ. ಆದರೆ ಅಸಹಜವಾದದ್ದು ನಡೆದದ್ದೇನು ಗೊತ್ತಾ ಅಲ್ಲಿ? ಈ ವ್ಯಕ್ತಿ ಸನ್ಯಾಸಿ ಇದ್ರಲ್ಲ, ಅಯಸ್ಕಾಂತದಷ್ಟು ಶಕ್ತಿಯುಳ್ಳ ಸನ್ಯಾಸಿ ಇದ್ರಲ್ಲ, ಅವ್ರ ಮೇಲೆ ಕೆದ್ರು. ಎದ್ದು ಆ ಹುಡುಗನಿಗೆ ನಮಸ್ಕಾರ ಮಾಡಿದ್ರು. ಆ ಹುಡುಗ ಕೇಳಿದ್ದ, ಪ್ರಾಮಾಣಿಕವಾಗಿ ಕೇಳಿದ್ದ. ಅಷ್ಟೊತ್ತಿಗೆ ಒಳಗಡೆ ಒಂದಿಷ್ಟು ಪ್ರಾರಂಭ ಆಗಿತ್ತು ಅನ್ಸುತ್ತೆ ಹುಡುಗನಿಗೆ. ನಾನು ಚೇಷ್ಟೆ ಮಾಡೋ ಹುಡುಗ ಬಂದು ನಿಮಗೆ ಕಾಟ ಕೊಡಬೇಕು ಅಂತ ಬಂದವನು, ಸಹಜವಾಗಿ ನಿಮ್ಮ ಆಕರ್ಷಣೀಯವಾಗಿರ್ತಕ್ಕಂಥ ವ್ಯಕ್ತಿತ್ವಕ್ಕೆ ಒಳಗಾಗಿ, ನಿಮ್ಮ ಅಂತಃರಂಗದ ಸೆಳೆತಕ್ಕೆ ಒಳಗಾಗಿ ನಿಮ್ಮ ನಮಸ್ಕಾರ ಮಾಡಿದೆ. ಯಾಕೆ? ನಿಮ್ಮ ಶಕ್ತಿಗೋಸ್ಕರ. ಆದರೆ ನೀವ್ಯಾಕೆ ನನಗೆ ನಮಸ್ಕಾರ ಮಾಡಿದ್ರಿ? ಆ ಋಷಿ ಹೇಳ್ತಾರೆ, ನೋಡು, ನೀನು ಬಂದು ನನ್ನಲ್ಲಿ ಅರಳಿರ್ತಕ್ಕಂಥ ಬುದ್ಧತ್ವದ ಬೋಧಿ ಅರಳಿತ್ತು, ಬೋಧಿ ಅರಳಿತ್ತು, ಜ್ಞಾನ ಅರಳಿತ್ತು. ಬೋಧಿ ಅಂದರೆ ಜ್ಞಾನ ಅಂತ ಅರಳಿತ್ತು. ಆ ಜ್ಞಾನ ನಿನಗೆ ತಲುಪ್ತು, ನೀನು ನಮಸ್ಕಾರ ಮಾಡಿದೆ ಅಂದರೆ still the Buddha in you is sleeping. ನಾ ಅರಳಿರ್ತಕ್ಕಂಥ ಎದ್ದಿರ್ತಕ್ಕಂಥ ವೇಕಿಂಗ್ ಬುದ್ಧನಿಗೆ ನೀನು ನನಗೆ ನಮಸ್ಕಾರ ಮಾಡಿದೆ, ಆದರೆ ನಿನ್ನೊಳಗಡೆ ಮಲಗಿರ್ತಕ್ಕಂಥ ಬುದ್ಧ ನಿನಗೆ ಕಾಣಿಸ್ತಾ ಇಲ್ಲ. ಅದಕ್ಕೆ ಮುಂದೆಂದೋ ಒಂದು ದಿನ ಮಲಗಿರ್ತಕ್ಕಂಥ ನಿನ್ನ ಬುದ್ಧ ಮೇಲಕ್ಕೆ ಹೇಳ್ತಾನೆ, ಈಗ ನೀನೇನೋ ಬಂದು ನನಗೆ ನಮಸ್ಕಾರ ಮಾಡಿಬಿಟ್ಟು ಮುಯ್ಯಾಕ್ಬಿಟ್ಟಿದ್ಯಾ, ಮುಂದೊಂದು ದಿನ ನೀನು ಬುದ್ಧನಾಗ್ತೀಯಾ, ಅವತ್ತು ಅದನ್ನು ತೀರಿಸ್ಲಿಕ್ಕೆ ನಾನು ಈ ದೇಹದ ಮುಖಾಂತರ ಇರೋದಿಲ್ಲ, ಯಾವುದು ಅಸ್ತಿತ್ವದಲ್ಲಿ ಪೂರ್ಣ ಒಂದಾಗೇ ಇರ್ತೇನೆ. ಏನಾದರೂ ಒಂದು ಕ್ರಿಯೆ ಘಟಿಸ್ಬೇಕು ಅಂತಂದರೆ ಒಂದು ಸ್ವಲ್ಪ ಅಜ್ಞಾನ ಇರಬೇಕು. ಅಜ್ಞಾನ ಇದ್ದಾಗ ದೇಹ ಬರ್ತದೆ, ದೇಹ ಇದ್ದಾಗ ಮನಸ್ಸು, ಅಜ್ಞಾನದ ಮುಖಾಂತರ ಮನಸ್ಸು ಬರ್ತದೆ, ಮನಸ್ಸಿನ ಮುಖಾಂತರ ದೇಹ ಬರ್ತದೆ. ಇದು ಆ್ಯಕ್ಚುಲಿ ರಿವರ್ಸ್ ಆರ್ಡರ್ ಇದು ಬರ್ತದೆ. ಆವಾಗ ನಾವು ತೀರಿಸ್ಬೋದು ಅಷ್ಟೇ ಹೊರತು ಇಲ್ಲ ಅಂದರೆ ಅಜ್ಞಾನದ ಹೊರತಾಗಿ ತೀರಿಸಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮುಂದೊಂದು ದಿನ ಬುದ್ಧನಾಗುವುದಾಗಿರ್ತಕ್ಕಂಥ ನಿನಗೆ ನಾನು ಹಿಂದೇನೇ ನಮಸ್ಕಾರ ಮಾಡ್ತೇನೆ. ಅದು ಯಾವುದೋ ಒಂದು ಸಾಗರ ಅಂತ ಇದೆಯಂತೆ, ಅದು ಎಲ್ಲಿದೆಯೋ ಏನೋ ಗೊತ್ತಾಗ್ತಾ ಇಲ್ಲ, ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಂತೆ. ಯಾರು? ಮೀನು. ಹುಟ್ಟಿರೋದೆಲ್ಲಿ? ಕುಡಿದು ನೀರು ಕುಡಿತಾ ಇರೋದೆಲ್ಲಿ? ಉಸಿರಾಡ್ತಾ ಇರೋದೆಲ್ಲಿ? ತಿಂತಾ ಇರೋದೆಲ್ಲಿ? ಕ್ವಶನ್ ಮಾಡ್ತಾ ಇರೋದೇನನ್ನ? ಸಾಗರ. ನಮ್ಮ ಕಥೆನೂ ಹಂಗೆ. ಮುಂದೊಂದು ದಿನ ಬಂತು, ಜನ್ಮಗಳು ಕಳ್ಕೊಂಡು ಕಳ್ಕೊಂಡು ಕೊಳೆಯನ್ನು ತೊಳ್ಕೊಂಡು ಒಂದು ಹಂತಕ್ಕೆ ಬಂದ ಅದೇ ಜೀವ ಬೇರೆ ಬೇರೆ ದೇಹಗಳನ್ನ ಧರಿಸಿ ಶುದ್ಧೋಧನ ಮಗನಾದ, ಸಿದ್ಧಾರ್ಥನಾಗಿ ಹುಟ್ಟಿದ. 29 ವರ್ಷಕ್ಕೆ ಮನೆ ಬಿಟ್ಟ, 36-37ನೇ ವಯಸ್ಸಿಗೆ ಜ್ಞಾನಿಯಾದ. ಜ್ಞಾನಿ ಆದ್ರೆ ಆರಾಮಾಗಿ ಹಾಗೆ ಕುಳಿತುಬಿಟ್ಟಿದ್ದಾನಂತೆ ಪುಣ್ಯಾತ್ಮ. ಯಾರೋ ಬಂದು ಕೇಳಿದ್ರಂತೆ, ಅಲ್ಮಾರೆ ಹೀಗೆ ಕುಡ್ತಿದ್ಯಲ್ಲ ಏನು ಮಾಡಬೇಕು ಅಂದಂತೆ. ಜನಗಳಿಗೆ ಹೋಗಿ ಸ್ವಲ್ಪ ಹೇಳಪ್ಪ ಅಂದ್ರಂತೆ. ಆ ಕ್ಷಣದಲ್ಲಿ ಯಾವಾಗ ಬದ್ಧನಾಗಿದ್ದ ಸಿದ್ಧಾರ್ಥ ಬುದ್ಧನಾದ ಗಳಿಗೆನಲ್ಲಿ ಅನ್ನಿಸ್ತಂತೆ, ಜಗತ್ತಿಗೆಲ್ಲರಿಗೂ ಜ್ಞಾನ ಆಗೋಗಿದೆ ಅಂತ ಅನ್ನಿಸ್ತಂತೆ. ಆ ನಂತರ ಗೊತ್ತಾಯ್ತಂತೆ, ಇಲ್ಲ ಇಲ್ಲ, ನನ್ನ ಮನೆಯಲ್ಲಿ ಹೊತ್ತಿಸಿದ ದೀಪ ನನ್ನ ಮನೆಯ ಬೆಳಕು, ನಿಮ್ಮ ಮನೆಯಲ್ಲಿ ಹತ್ತಿಸಿದ್ರೆ ನಿಮ್ಮ ಮನೆಯ ಬೆಳಕು, ಇಲ್ಲ ನನ್ನ ಪಕ್ಕದ ಮನೆಯಲ್ಲಿ ಹೊತ್ತಿಸಿದರೆ ಬೆಳಕು ನಮ್ಮನೆಗೂ ಆಗುತ್ತೆ ಅಂತ ಕುಳಿತುಕೊಂಡ್ರೆ ಆಗೋದಿಲ್ಲ. ಆವಾಗ ಬುದ್ಧನಿಗೆ ಗೊತ್ತಾಗಿ ನಂತರದಲ್ಲಿ ವಾಕ್ ಮಾಡ್ಕೊಂಡು ಬಂತೆ ವಾರಣಾಸಿಗೆ ಬಂದು ಅಲ್ಲಿ ಪ್ರವಚನವನ್ನು ಮಾಡಲಿಕ್ಕೆ ಧರ್ಮಚಕ್ರ ಪ್ರವರ್ತನ ಅಂತ ಕೇಳಿದರೆ ಅಲ್ಲಿ ಪ್ರಾರಂಭ ಮಾಡಿದ್ನಂತೆ.